ದೆಹಲಿಯ ವಾಯು ಗುಣಮಟ್ಟ ಗಂಭೀರ ಪರಿಸ್ಥಿತಿಯನ್ನ ತಲುಪಿದೆ. ಮೋದಿ, ಅಮಿತ್ ಶಾ ಸಂಚರಿಸೋ ರಸ್ತೆಗಳಲ್ಲಿ ವಿಷಗಾಳಿ. ಕೇಜ್ರಿವಾಲ್, ಸಿಎಂ ಅತಿಶಿ ಓಡಾಡೋ ರಸ್ತೆಗಳಲ್ಲಿ ಮಾಲಿನ್ಯ ತುಂಬಿಕೊಂಡಿದೆ. ದೆಹಲಿಯ ಹಲವು ಕಡೆ ವಾಯು ಗುಣಮಟ್ಟ ಸೂಚ್ಯಾಂಕ ಸಾವಿರದ ಐನೂರಕ್ಕೆ ಏರಿಕೆ ಆಗಿದೆ. ರಾಷ್ಟ್ರ ರಾಜಧಾನಿಯಲ್ಲಿ ಕೆಟ್ಟ ವಾತಾವರಣ ಸೃಷ್ಟಿಯಾಗಿತ್ತು. ಜನರಲ್ಲಿ ಇದು ಆತಂಕಕ್ಕೆ ಕಾರಣ ಆಗಿದೆ. ಉಸಿರಾಡೋ ಗಾಳಿಯೇ ಮಲಿನ ಆಗಿದೆ. ಉಸಿರಾಡುವಂತಹ ಗಾಳಿ ವಿಷವಾಗಿದೆ. ದಿಲ್ಲಿ ಜನತೆ ಕಂಗಾಲಾಗಿದ್ದಾರೆ. ದೆಹಲಿ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದೆ. ವಾಯು ಮಾಲಿನ್ಯ ತಡೆಗೆ ಕ್ರಮ ಕೈಗೊಳ್ಳದಕ್ಕೆ ತಪರಾಕಿ ಹಾಕಿದೆ ಸುಪ್ರೀಂ ಕೋರ್ಟ್. ಇದು ದೆಹಲಿಯ ಪರಿಸ್ಥಿತಿ. ಇದು ದೆಹಲಿ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದೆ. ಇಷ್ಟರ ಮಟ್ಟಿಗಿನ ಮಾಲಿನ್ಯ ಆದ್ರೂ ಸಹ ಇದರ ಬಗ್ಗೆ ಸರ್ಕಾರ ಗಮನ ತಗೊಂಡಿಲ್ಲ, ಕ್ರಮ ತಗೊಂಡಿಲ್ಲ ಅಂತ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದೆ. ಪರಿಸ್ಥಿತಿ ಹೇಗಿದೆ ಅನ್ನೋದರ ದೃಶ್ಯವನ್ನ ನೋಡ್ತಾ ಇದ್ರಿ. ವಾಯು ಗುಣಮಟ್ಟ ತೀರಾ ಅಂದ್ರೆ ತೀರಾ ಕಳಪೆಯಾಗಿದೆ. ಗಂಭೀರ ಪರಿಸ್ಥಿತಿ ತಲುಪಿದೆ ದೆಹಲಿಯ ವಾಯು ಗುಣಮಟ್ಟ. ಇಂಡಿಯಾ ಗೇಟ್ ದೃಶ್ಯವನ್ನ ನೋಡ್ತಾ ಇದ್ರಿ. ಎಷ್ಟರ ಮಟ್ಟಿಗೆ ವಿಷಾನಿಲ ತುಂಬಿಕೊಂಡಿದೆ, ಎಷ್ಟರ ಮಟ್ಟಿಗೆ ಅಲ್ಲಿ ಪರಿಸ್ಥಿತಿ ಹದಗೆಟ್ಟಿದೆ ಅಂದ್ರೆ ಇಂಡಿಯಾ ಗೇಟ್ ಕೂಡ ಮಾಯ ಆಗಿತ್ತು. ದೃಶ್ಯದಲ್ಲಿ ನೋಡ್ತಾ ಇದ್ರಿ. ಗಂಭೀರ ಪರಿಸ್ಥಿತಿ ತಲುಪಿದೆ ದೆಹಲಿಯ ವಾಯು ಗುಣಮಟ್ಟ. ಜನರು ಕಂಗಾಲಾಗಿದ್ದಾರೆ. ಹೊರಗಡೆ ಬರೋದಕ್ಕೂ ಭಯ ಪಡಬೇಕಾದ ಪರಿಸ್ಥಿತಿ. ವಯಸ್ಸಾದವರು, ಮಕ್ಕಳು, ಮಹಿಳೆಯರು, ಅನಾರೋಗ್ಯ ಪೀಡಿತರು ಆತಂಕದಲ್ಲಿದ್ದಾರೆ. ಮತ್ತೊಂದು ಕಡೆ ಆಸ್ಪತ್ರೆಗೆ ದಾಖಲಾಗೋರ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. ಯಾಕಂದ್ರೆ ಜನ ಈ ವಿಷಾನಿಲದಿಂದಾಗಿ ಹಲವು ಆರೋಗ್ಯ ಸಮಸ್ಯೆಗಳಿಗೆ ಗುರಿ ಆಗ್ತಾ ಇದ್ದಾರೆ.
ದೆಹಲಿಯಲ್ಲಿ ಧೂಳ್ ಉತ್ಸವ ಮಾಡಿಕೊಳ್ತಾ ಇದೆ. ಆದರೆ ದೆಹಲಿಗರು ಮಾತ್ರ ದಿನೇ ದಿನೇ ಆತಂಕಕ್ಕೆ ಈಡಾಗ್ತಾ ಇದ್ದಾರೆ. ಆತಂಕ ಅನ್ನಬೇಕಾ, ಸಂಕಟ ಅನ್ನಬೇಕಾ, ಅಪಾಯದ ಮಟ್ಟ ಅನ್ನಬೇಕಾ, ಯಾವ ಪದಗಳಲ್ಲಿ ಹೇಳಬೇಕೋ ಗೊತ್ತಾಗದ ಸ್ಥಿತಿ ಇವತ್ತು ದೆಹಲಿಯಲ್ಲಿ ಇರುವಂಥದ್ದು. ಕಳೆದ ಸತತ ಹದಿನೈದನೇ ದಿನದಿಂದಲೂ ಕೂಡ ಧೂಳೋತ್ಸವ ದೆಹಲಿಯಲ್ಲಿ ಮುಂದುವರಿತಾನೇ ಇದೆ. ಈ ಧೂಳು ಅಥವಾ ವಾಯು ಮಾಲಿನ್ಯ ಅಥವಾ ಕಳಪೆ ಗುಣಮಟ್ಟದ ವಾಯು ಮಾಲಿನ್ಯ ಎಷ್ಟರ ಮಟ್ಟಿಗೆ ಇದೆ ಅಂತ ವರ್ಣಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾವುದೇ ಸೂಚ್ಯಾಂಕಗಳೂ ಕೂಡ ಇಲ್ಲಿ ಒಂದು ಪ್ಯಾರಾಮೀಟರ್ಸ್ ಕೂಡ ನಿಲ್ತಾ ಇಲ್ಲ. ಎಲ್ಲಿ ಸಿವಿಯರ್ ಆಯ್ತು, ಸಿವಿಯರ್ ಪ್ಲಸ್ ಆಯ್ತು, ಪೂರಿಂದ ಹಿಡ್ಕೊಂಡು ಸಿವಿಯರ್ ಪ್ಲಸ್ ತನಕವೂ ಕೂಡ ಬಂದರೂ ಕೂಡ ಯಾವುದೇ ರೀತಿಯಲ್ಲಿ ಪ್ಯಾರಾಮೀಟರ್ಗಳು ನಿಲ್ತಾ ಇಲ್ಲ, ನಿಲುಗಡೆ ಆಗ್ತಾ ಇಲ್ಲ ಅಂತ ಸ್ಥಿತಿ ಇರುವಂತದ್ದು. ಮೊನ್ನೆಯ ತನಕವೂ ಕೂಡ ನಾನ್ನೂರರ ಆಸುಪಾಸಿನಲ್ಲಿ ಇತ್ತು, ಐನೂರು ಕೂಡ ಕ್ರಾಸ್ ಆಗಿರ್ಲಿಲ್ಲ. ಆದ್ರೆ ಒಂದಷ್ಟು ಮಟ್ಟಿಗೆ ಆ ದೆಹಲಿಗರು ಉಸಿರಾಡ್ತಾ ಇದ್ರು, ಇದು ಉಸಿರಾಡ್ತಾ ಇದ್ರು, ಓಕೆ ಓಕೆ ಅಂದ್ಕೊಂಡೇ ಬರ್ತಾ ಇದ್ರು. ಆದ್ರೆ ಇವತ್ತು ನಾವು ಉಸಿರಾಟ ಮಾಡಬೇಕು, ನಮಗೆ ಇದೊಂದು ಹಕ್ಕು ಕೊಡಿ ಅನ್ನುವಂತಹ ಸ್ಥಿತಿಗೆ ದೆಹಲಿಗರು ತಲುಪಿರುವಂತದ್ದು. ಕಾರಣ ಇಷ್ಟೇ, ಇವತ್ತು ಎಲ್ಲ ಪ್ಯಾರಾಮೀಟರ್ಸ್ ಬ್ರೇಕ್ ಆಗೋಗಿದೆ. ಅಂದ್ರೆ ಒಂಬೈನೂರ ತೊಂಬತ್ತೊಂಬತ್ತು ಸೂಚ್ಯಾಂಕ ರೆಕಾರ್ಡ್ ಆಗಿರುವಂತದ್ದು. ಇದು ತೀವ್ರ ಮಟ್ಟದಲ್ಲಿ ಆ ದೆಹಲಿಗರನ್ನ ನಿದ್ದೆಗೆಡಿಸಿರುವಂತದ್ದು, ಆತಂಕಕ್ಕೆ ದೂಡಿರುವಂತದ್ದು. ನೀವು ಮಾಸ್ಕ್ ಅನ್ನ ಹಾಕಿಕೊಳ್ಳದೆ ಹೊರಗಡೆ ಬಂದ್ರೆ ನಿಮ್ಮ ಗಂಟಲು ಕೆರೆತ ಶುರುವಾಗುತ್ತೆ. ಮನೆಯ ಬಾಗಿಲು ಹಿಂಗೆ ಓಪನ್ ಮಾಡಿದ್ರೆ ಘಾಟು ವಾಸನೆಯ ಒಂದು ಮಾಲಿನ್ಯ ಬಂದು ಮೂಗಿಗೆ ಹೊಡೆಯುತ್ತೆ. ಮತ್ತೆ ಎಲ್ಲರೂ ಕೂಡ ಮಕ್ಕಳಿಗಂತೂ ಗಂಟಲು ಕಿರಿಕಿರಿ ಇರ್ಬೋದು, ಆರೋಗ್ಯದ ಸಮಸ್ಯೆಗಳು ಉನ್ ಉಲ್ಭವಣ ಉಲ್ಬಣ ಆಗ್ತಾ ಇರುವಂತದ್ದನ್ನ ನಾವು ಪ್ರತಿನಿತ್ಯ ಕಳೆದ ಹದಿನೈದು ದಿನಗಳಿಂದಲೂ ಕೂಡ ಸತತವಾಗಿ ವರದಿ ಮಾಡ್ತಾನೆ ಇದ್ದೀವಿ. ಇವತ್ತು ಹೆಚ್ಚು ಕಡಿಮೆ ದೆಹಲಿಯಲ್ಲಿ ನೂರ ಅರವತ್ತು ಫ್ಲೈಟ್ ಡೈವರ್ಟ್ ಆಗಿದೆ, ಏಳು ಕ್ಯಾನ್ಸಲ್ ಕೂಡ ಆಗಿದೆ, ಸುಮಾರು ಹತ್ತಕ್ಕೂ ಹೆಚ್ಚು ಟ್ರೈನ್ಗಳು ವಿಳಂಬ ಆಗ್ತಾ ಇದೆ. ಯಾಕಂದ್ರೆ ಕಾಣಿಸದೇ ಇರುವ ಕಾರಣಕ್ಕೋಸ್ಕರ, ವಿಸಿಬಿಲಿಟಿ ಇಲ್ಲದ ಕಾರಣಕ್ಕೋಸ್ಕರ ದೆಹಲಿ ತಲುಪುವುದು ವಿಳಂಬ ಆಗ್ತಾ ಇದೆ. ಇಷ್ಟರ ನಡುವೆ ಕೂಡ ಸುಪ್ರೀಂ ಕೋರ್ಟ್ ಇವತ್ತು ಬಹಳ ಚಾಟಿ ಬೀಸಿದೆ. ಕಳೆದ ಅಂದ್ರೆ ಸುಪ್ರೀಂ ಕೋರ್ಟ್ ಕಳೆದ ಒಂದೂವರೆ ತಿಂಗಳಿಂದಲೇ ಮಾನಿಟರ್ ಮಾಡ್ತಾ ಇದೆ, ನೀವೇನು ಏನು ಮಾಡ್ತಾ ಇದ್ದೀರಿ ಪ್ರತಿಯೊಂದನ್ನು ಕೂಡ ನನಗೆ ಮಾಹಿತಿ ಕೊಡಿ ಅಂತಾನು ಹೇಳ್ತಾನೆ ಇದೆ. ಆದ್ರೆ ದೆಹಲಿ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಕೇವಲ ಮಾತಿಗೆ ಅಷ್ಟೇ ಕ್ರಮಗಳು ಅನ್ನುವಂಥದ್ದನ್ನ ಮತ್ತೆ ಮತ್ತೆ ಸಾಬೀತು ಪಡಿಸ್ತಾನೆ ಇದೆ. ಇವತ್ತು ಕೂಡ ದೆಹಲಿ ಸರ್ಕಾರಕ್ಕೆ ಒಂದು ರೀತಿ ಚಾಟಿ ಬೀಸಿರೋ ಸರಿಗ ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದೆ. ಈ ಒಂದೂವರೆ ಎರಡು ತಿಂಗಳ ಕಾಲ ನಿಭಾಯಿಸಲಿಕ್ಕೆ ಕೇಜ್ರಿವಾಲ್ ಸರ್ಕಾರ ಇರ್ಬೋದು, ಮೋದಿ ಸರ್ಕಾರ ಇರ್ಬೋದು, ಎಲ್ಲರೂ ಕೂಡ ವಿಫಲರಾಗಿದ್ದಾರೆ ಅನ್ನುವುದಕ್ಕೆ ಇವತ್ತಿನ ಸೂಚ್ಯಾಂಕ ಒಂಬೈನೂರ ತೊಂಬತ್ತೊಂಬತ್ತು ತಲುಪಿರುವಂತದ್ದು. ಇಡೀ ದೆಹಲಿಗರು ಒಂದು ರೀತಿ ಆತಂಕಕ್ಕೆ ದೂಡಿರುವಂತದ್ದು. ಇಂಥ ಪರಿಸ್ಥಿತಿಯಲ್ಲಿ ನಾವು ವಾಸ ಮಾಡಬೇಕಾ ಅನ್ನುವಂಥದ್ದನ್ನ ಆರೋಪ ಮಾಡ್ತಾ ನಮಗೂ ಕೂಡ ಉಸಿರಾಟಕ್ಕೆ ಒಂದು ಹಕ್ಕನ್ನ ಕೊಡ್ರಿ ಅನ್ನುವಂತ ಕೇಳುವಂತ ಸ್ಥಿತಿಗೆ ಇವತ್ತು ದೆಹಲಿಗರು ಬಂದಿದ್ದಾರೆ. ಕ್ಯಾಮ್ರಾ ಪರ್ಸನ್ ಕೈಲಾಶ್ ಜೊತೆ ಡೆಲ್ಲಿ ಮಂಜು, Asianet Suvarna News, ನವದೆಹಲಿ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.